ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರ ಅನ್ಕೊಳತ್ತೀನಿ ರೀ. Welcome to Joy Recipe channel. ಬರ್ರಿ, ಇವತ್ತು ನಾನು ನಮ್ಮ ಚಾನಲ್ ಒಳಗೆ ನಿಮ್ಗೆ ಒಂದು ನ್ಯೂ ರೆಸಿಪಿನ ಹೇಳ್ಕೊಡ್ತೀನಿ ರೀ. ಆಲೂಗಡ್ಡೆ ಫೇವ್ರೇಟ್ ಇರೋರ್ಗಂತೂ ಇದು ಹೇಳಿ ಮಾಡಿಸಿದ ಒಂದು ಡಿಶ್ ನೋಡಿರಿ. ಈಗ ನಾನು ತೋರಿಸುವಂಥ ರೆಸಿಪಿ ರೀ ಆಲೂ ಕರಿ. ನೋಡ್ರಿ, ಇಲ್ಲಿ ನಾನು ಒಂದು ಮೂರು ದೊಡ್ಡ ಸೈಜಿಂದ ಆಲೂಗಡ್ಡೆನ ಬೇಯಿಸಿ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡೀನಿ ರೀ. ನೀವು ಬೇಕಿದ್ರೆ ಇದಕ್ಕಿಂತ ದೊಡ್ಡ ಪೀಸ್ ಕೂಡ ಮಾಡ್ಕೋಬೋದು ರೀ. ಇಲ್ಲೊಂದು ಪ್ಯಾನನ್ನು ಇಟ್ಕೊಂಡೀನಿ ರೀ, ಪ್ಯಾನ್ ಕಾಯಕ್ಕೆ ಇಟ್ಕೊಂಡೀನಿ. ಅದಕ್ಕೆ ನಾನಿಲ್ಲಿ ಒಂದು ಹಾಫ್ ಟೀ ಸ್ಪೂನಷ್ಟು ಕರಿಮೆಣಸನ್ನು ತೊಗೊಂಡೀನಿ ರೀ, ಒಂದು ಹಾಫ್ ಟೀ ಸ್ಪೂನಷ್ಟು ಜೀರಿಗೆನ ರೀ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾನ ತೊಗೊಂಡೀನಿ ನೋಡಿರಿ. ಮತ್ತು ಇಲ್ಲಿ ಬಡೆ ಸೊಪ್ಪನ್ನ ನಾನು ಯೂಸ್ ಮಾಡ್ಕೊಳತ್ತೀನಿ ರೀ. ಬಡೆ ಸೊಪ್ಪು ಅಂದ್ರೆ ಸೋಂಪು ಅಂತಾರಲ್ಲ ರೀ, ಅದು ಒಂದು ಅದು ಕೂಡ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡೀನಿ ರೀ. ಅದಕ್ಕೆ ಒಂದು ಚಕ್ಕಿ ಪೀಸ್ ಹಾಕ್ಕೊಂಡೀನಿ ರೀ. ಒಂದು ನಾಲ್ಕರಿಂದ ಐದು ಲವಂಗನ ಯೂಸ್ ಮಾಡ್ಕೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳೋಣ ರೀ. ಹೀಗೆ ಮಾಡೋದ್ರಿಂದ ನಾವು ಮಾಡುವಂಥ ಆಲೂ ಕರಿ ತುಂಬ ಟೇಸ್ಟಾಗಿ ಸಖತ್ತಾಗಿ ಬರ್ತೈತೆ ನೋಡಿರಿ. ಇದಕ್ಕೆ ಬಡೆ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರ್ಕ ಬರ್ತೈತೆ ರೀ. ಇಲ್ಲಿ ನಾನು ಒಂದು ಅರ್ಧದಷ್ಟು ಚು ಶುಂಠಿನ ಸಿಪ್ಪೆ ತೆಗೆದು ಪೀಸ್ ಮಾಡಿ ಹಾಕ್ಕೊಂಡೇನಿ ರೀ. ಒಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಂಡೇನಿ ರೀ. ಇಲ್ಲಿ ಎರಡು ದೊಡ್ಡ ಸೈಜಿನ ಟೊಮೆಟೊನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ಈ ಟೊಮೆಟೊ ಏನೈತಲ್ಲ ರೀ, ಅದು ಜಲ್ದಿ ಸಾಫ್ಟ್ ಆಗಲಿ ಅಂಥೇಳಿ ರೀ ನಾನು ಈ ರೀತಿಯಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಈಗ ಇದು ಫ್ರೈ ಆಗೈತೆ ರೀ. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟಿನಿ ರೀ. ಇಲ್ಲೊಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿರಿ. ಆ ಮಿಕ್ಸಿ ಜಾರ್ಗೆ ಈಗ ನಾನೇನೆಲ್ಲ ಹುರಿದಿಟ್ಕೊಂಡಿದ್ದೀನಲ್ಲ ರೀ ಮಸಾಲೆ ಪದಾರ್ಥ, ಅದನ್ನು ಹಾಕ್ಕೊಳತ್ತೀನಿ ರೀ. ಈಗ ಹಾಕ್ಕೊಂಡು ಇದನ್ನು ನಾವು ಒಂದು ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೊಳೋಣ ರೀ. ನುಣ್ಣಗೆ ರುಬ್ಕೊಂಡು ಬರೋಣ ರೀ. ಮತ್ತು ಈ ಸೈಡ್ ನೋಡಿರಿ, ಇಲ್ಲಿ ಪ್ಯಾನನ್ನು ಇಟ್ಕೊಂಡೀನಿ ರೀ. ಅದಕ್ಕೆ ಕಡಾಯಿಗೆ ಒಂದು ತ್ರೀ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡೀನಿ ನೋಡಿರಿ. ಮತ್ತು ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಸಾಸಿವೆ ಚಟಪಟ ಅನ್ಸಿಡಿದ ಕೂಡಲೇ ಇಲ್ಲಿ ನಾನು ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡೀನಿ ರೀ, ಅದನ್ನು ಹಾಕ್ಕೊಳತ್ತೀನಿ. ಅದಕ್ಕೊಂದು ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡೀನಿ ನೋಡಿರಿ. ಒಂದು ಎಳೆಯಷ್ಟು ಕರಿಬೇವನ್ನ ಹಾಕ್ಕೊಂಡೀನಿ ರೀ. ಎರಡೂ ಕೂಡ ಸ್ವಲ್ಪ ಫ್ರೈ ಆಗೋ ತನಕ ಇದನ್ನು ಕೈ ಆಡಿಸ್ಕೊಂಡೀನಿ ರೀ ಫ್ರೆಂಡ್ಸ್. ಇದು ಎಲ್ಲರಿಗೂ ಲಂಚ್ ಬಾಕ್ಸಿಗೆ ರೀ, ಮಕ್ಕಳ ಟಿಫಿನ್ ಬಾಕ್ಸಿಗೆ ಈ ರೀತಿಯಾಗಿ ಆಲೂ ಕರಿ ಮಾಡಿ ಹಾಕ್ರಿ, ಸೂಪರಾಗಿ ಟೇಸ್ಟ್ ಕೊಡ್ತೈತೆ ನೋಡಿರಿ ಫ್ರೆಂಡ್ಸ್. ಎಲ್ಲರೂ ಕೂಡ ಇಷ್ಟಪಡ್ತಾರೆ ರೀ. ಅದಕ್ಕೆ ನಾವಿಲ್ಲಿ ಫೈನ್ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಲ್ಲ ರೀ, ಫ್ರೈ ಮಾಡಿಟ್ಕೊಂಡಿರೋ ಎಲ್ಲ ಪದಾರ್ಥನ ಅದನ್ನಿಲ್ಲಿ ರುಬ್ಬಿ ಹಾಕ್ಕೊಂಡೀನಿ ರೀ. ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಂಡೀನಿ ರೀ. ಅದಕ್ಕೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳತ್ತೀನಿ ರೀ ಫ್ರೆಂಡ್ಸ್. ಖಾರ ನಿಮ್ಗೆ ಅನುಗುಣವಾಗಿ ಹಾಕೋರಿ. ನೀವು ಖಾರ ಭಾಳ ಬೇಕಾದ್ರೆ ನೀವು ಎರಡರಿಂದ ಮೂರು ಸ್ಪೂನ್ ಕೂಡ ಹಾಕ್ಕೋಬೋದು ರೀ. ಖಾರ ಕಡಿಮೆ ಬೇಕಂದವ್ರು ಸ್ವಲ್ಪ ಕಡಿಮೆನ ಯೂಸ್ ಮಾಡ್ಕೋರಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು, ನಮ್ದು ಇದು ಖಾರ ತುಂಬ ಖಾರ ಇರೋದ್ರಿಂದ ರೀ ನಾನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೀನಿ. ಹಾಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಂಡು ನೋಡಿರಿ. ಉಪ್ಪಿನ ನೋಡು ಹಾಕೋರಿ, ಯಾಕಂದ್ರೆ ನೀವು ಟೊಮೆಟೊ ಫ್ರೈ ಮಾಡುವಾಗ ಉಪ್ಪು ಹಾಕ್ಕೊಂಡಿರ್ತೀರಲ್ಲ, ಅದಕ್ಕೆ ಸಂಬಂಧ. ಈಗ ಇದು ಫೈನ್ ಫ್ರೈ ಆಗೈತ್ರಿ, ಎಲ್ಲ ಹಸಿ ವಾಸನೆ ಕೂಡ ಹೋಗೈತಿ, ಎಣ್ಣೆನೂ ತಂತಾನೆ ಬಿಟ್ಕೊಂಡೈತಿ. ಇದಾದಮೇಲೆ ನಾವಿಲ್ಲೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ಆಲೂಗಡ್ಡೆ, ಅದನ್ನೆಲ್ಲ ಪೀಸ್ ಪೀಸ್ ಮಾಡಿದ್ನ ಇದಕ್ಕೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿಯಾಗಿ ಒಮ್ಮೆ ಆಲೂ ಕರಿನ ನೀವು ಕೂಡ ಮನೆಯಲ್ಲಿ ಅತ್ಯಂತ ಸರಳ ವಿಧಾನದಲ್ಲಿ ಐದೇ ನಿಮಿಷದಲ್ಲಿ ನೀವು ಕೂಡ ಮಾಡ್ಕೋಬೋದು ರೀ. ನಾ ಹೇಳಿಕೊಡುವಂಥ ಮೆಥಡ್ನ ಒಂದ್ಸರಿ ನೀವು ಕೂಡ ಫಾಲೋ ಮಾಡಿರಿ. ಇದು ಚಪಾತಿ, ಪೂರಿ, ರೈಸ್, ರೊಟ್ಟಿ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಕನ್ವರ್ಟ್ ಆಗ್ತೈತ್ರಿ. ತುಂಬ ಸೂಪರಾಗಿ ಟೇಸ್ಟಾಗಿ ಬರ್ತೈತೆ ನೋಡಿರಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನಾನೇನು ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ರಿ ಅದೇ ಜಾರ್ಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಅದೇ ನೀರನ್ನು ನಾನಿಲ್ಲಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಒಂದು ಸಣ್ಣದಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಅಷ್ಟು ಲೋ ಫ್ಲೇಮ್ ಒಳಗೆ ಸ್ವಲ್ಪ ನಾನು ಇದನ್ನು ಫ್ರೈ ಆಗಕ್ಕೆ ಬಿಟ್ಟಿನಿ ನೋಡಿರಿ. ಈಗಂತೂ ಇದು ಎಮ್ಮಿಯಾಗಿ ಕಾಣತೈತ್ರಿ. ಇವಾಗ ಇದಕ್ಕೆ ಫೈನಲಿ ಟಚಪ್ ಕೊತ್ತಂಬರಿನ ಸ್ವಲ್ಪ ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಹಾಕ್ಕೊಂಡು ಒಂದು ಸಣ್ಣದಾಗಿ ಮಿಕ್ಸ್ ಕೊಟ್ಕೊಂಡು ಇವಾಗ ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ಕೊಂಡೀನಿ ರೀ. ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿರಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನೋಡ್ತಿರ್ಬೋದು ನಾ ಈ ಕನ್ಸಿಸ್ಟೆನ್ಸಿ ಒಳಗೆ ಮಾಡ್ಕೊಂಡೀನಿ ರೀ. ನೀವು ಗ್ರೇವಿ ಭಾಳ ಬೇಕನ್ನೋರು ಸ್ವಲ್ಪ ನೀರನ್ನು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊರಿ, ಇನ್ನೂ ತಿಕ್ ಬೇಕಂದವರು ನೀರಿನ ಪ್ರಮಾಣ ಕಡಿಮೆ ಮಾಡ್ಕೊರಿ. ನಾ ಈ ಕನ್ಸಿಸ್ಟೆನ್ಸಿ ಒಳಗೆ ಮಾಡ್ಕೊಂಡೀನಿ ರೀ. ನೋಡಿರಿ ಫೈನಲಿ ನಮ್ಮದು ಆಲೂ ಕರಿ ಎಷ್ಟು ಎಮ್ಮಿಯಾಗಿ ಕಾಣತೈತಲ್ರಿ, ಬಾಯೊಳಗೆ ನೀರು ಬರತೈತಲ್ರಿ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್. ಈಗ ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ಕೊಳತ್ತೀನಿ ರೀ. ನೋಡಿರಿ ಇಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ಕೊಳತ್ತೀನಿ ರೀ ಆಲೂ ಕರಿ. ಟೇಸ್ಟಿ ಟೇಸ್ಟಿ ಯಮ್ಮಿ ಯಮ್ಮಿ ಆದಂಥ ಆಲೂ ಕರಿನ. ಯಾರು ನನ್ನ ಚಾನಲ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you, bye bye.